ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಇವತ್ತು ನಾವು ಗಾರ್ಡನ್ಗೆ ಬಂದಿದ್ದೆ. ಸುಮ್ಮನೆ ಹಾಗೆ ವಾಕಿಂಗ್ ಮಾಡಬೇಕಂತ ಬೆಳಗ್ಗೆ 8 ಗಂಟೆಗೆ ಮನೆಯಲ್ಲೇ ಒಂದು ಸ್ವಲ್ಪ ಕೆಲಸ ಆಯ್ತು ಮುಗಿಸ್ಕೊಂಡು ಗಾರ್ಡನ್ಗೆ ಬಂದಿದ್ದೆ. ಯಾವುದಾದ್ರೂ ಅಂದರೆ ಎಕ್ಸಸೈಸ್ ಆಗಲಿ ಏನಾದರೂ ಈ ಥರ ಮಾಡ್ಕೋತಿರಬೇಕು ಅಂತ ಬೆಳಗ್ಗೆ ವಾತಾವರಣನೂ ತುಂಬಾ ಕಾಮ್ ಆ್ಯಂಡ್ ಕೂಲಾಗಿತ್ತು ಅಂತ ಹೇಳಿ ಇವತ್ತು ಒಂದು ಸ್ವಲ್ಪ ಬಿಸಿಲಿಗೆ ಇರಬೇಕಂತ ಹೇಳಿ ಬಂದಿದ್ದೆ. ನಂದು ವಾಕಿಂಗ್ ಮುಗೀತು ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಮೆಡಿಟೇಷನ್ ಮಾಡ್ಕೋಬೇಕು ಅಂತ ಹೇಳಿ ಮಾಡ್ಕೋತಿದ್ದೆ. ಅದಕ್ಕಿಂತ ಮೊದಲು ನಾನು ಒಂದು ಸ್ವಲ್ಪ ಗ್ರಾಸ್ ಮೇಲೆ ಅಂದರೆ ಹುಲ್ಲಿನ ಮೇಲೆ ಬರಗಾಲಲ್ಲೇ ಒಂದು ಸ್ವಲ್ಪ ಅಡ್ಡಾಡ್ತೀನಿ ಯಾವಾಗಲೂ. ಅಂದರೆ ನನಗೆ ಸಮಾಧಾನ ಆಗುತ್ತೆ ಬರಗಾಲಲ್ಲಿ ಅಡ್ಡಾಡಿದ್ರೆ. ಒಂದು ಸ್ವಲ್ಪ ಸ್ಲಿಪ್ಪರ್ ಅಥವಾ ಶೂಸ್ ಹಾಕ್ಕೊಂಡು ಅಡ್ಡಾಡೋಕ್ಕಿಂತ ಬರಗಾಲಲ್ಲೇ ಯಾವಾಗ್ಲೂ ಒಂದು ಸ್ವಲ್ಪ ಗ್ರಾಸ್ ಮೇಲದು ನಾನು ಅಡ್ಡಾಡ್ತೀನಿ ಫ್ರೆಂಡ್ಸ್. ಇದಾದಮೇಲೆ ಮುಗಿದು ಆಮೇಲೆ ಇವತ್ತು ಸಂಡೇ ಇಲ್ಲ ಫ್ರೆಂಡ್ಸ್. ಸಂಡೇ ನಮ್ಮ ಮನೆಯವರು ಮನೇಲಿ ಇದ್ರಲ್ಲ, ಇವತ್ತು ಡ್ಯೂಟಿಗೆ ಇದ್ದಿದ್ದಿಲ್ಲ ಅವ್ರದ್ದು. ಇವತ್ತು ನಾವು ಮನೆಯವ್ರು ಕರ್ಕೊಂಡು ಇಲ್ಲಿ ಚೇತಕ್ ಅಂದರೆ ನಮ್ಮದು ಗಾಡಿದು ಒಂದು ಸ್ವಲ್ಪ ರಿಪೇರಿ ಬಂದಿತ್ತು. ರಿಪೇರಿಗೆ ಅಂತಂತಂದರೆ ಬ್ರೇಕು ಯಾಕೋ ಒಂದು ಸ್ವಲ್ಪ ಅವಾಜ್ ಮಾಡ್ತಾಯಿತ್ತು ಅಂತ ಹೇಳಿ ನಾವು ಸಿಟಿಗಂದರೆ ಬಂದಿದ್ವಿ. ನಮ್ಮ ಮನೆಯಿಂದ ಹಡಪ್ಸರಿಂದ ಸಿಟಿಗಂತ ಬಂದಿದ್ವಿ. ಸೌಜು ನೋಡಿ ಹೇಗೆಲ್ಲ ಮಾಡ್ತಾ ಇದ್ದಾನೆ. ಅದನ್ನು ಗಾಡಿನ ಒನ್ ಡೇ ಅಲ್ಲೇ ಬಿಡಬೇಕು ಅಂತ ಹೇಳಿ ಮಾಡಿದರು. ಇವಾಗ ಅಲ್ಲಿ ಚೇತಕಲ್ಲಿ ನಾವು ರಿಪೇರಿಗಂತ ಶೋರೂಮು ವಿತ್ ರಿಪೇರಿನೂ ಅಂಗಡಿನೂ ಇದೆ, ಇಲ್ಲಿ ಬಿಡಬೇಕಂತ ಹೇಳಿ ಬಂದಿದ್ದೀವಿ. ಸೌಜು ನೋಡಿ ಹೇಗೆ ಕಿತ್ತಾಡ್ತಾ ಇದ್ದಾನೆ ಅಂತ ಹೇಳಿ. ಒಂದು ಸರಿ ಸುಮಾರು 4:30 ಅಥವಾ ಆಗಿತ್ತು ಬಿಡಬೇಕಂತ ಅಂತಂತಂದರೆ ಇಲ್ಲಿಗೆ ಬಂದಿದ್ವಿ ನಾವು. ಇವಾಗ ನಮ್ಮ ಮನೆಯವ್ರಿಗೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಹೇಳಿ ಹೋಗ್ತಾ ಇದ್ದಾರೆ. ಇವಾಗ ನಾನು ನಮ್ಮ ಸೌಜು ಹೊರಗಡೆನೂ ಕಾಮ್ ಆ್ಯಂಡ್ ಕೂಲಾಗಿತ್ತು ಅಲ್ಲ, 5 ಗಂಟೆ ಆಗ್ಲಿಕತ್ತಿತ್ತು. ಇವಾಗ ಇಲ್ಲಿಗೆ ಬಿಟ್ಟು ಮನೆಗೆ ಹೋಗ್ಬೇಕಂತ ಹೇಳಿ ಅಂದ್ಕೊಂಡ್ವಿ. ಅವರು ಎಷ್ಟು ಒನ್ ಡೇನೇ ಬೇಕಂತ ಅಂತ ಇದ್ದಾರೆ. ಇವಾಗ ಚೆಕ್ಕಿಂಗ್ ಮತ್ತು ಮಾಡ್ತಾ ಇದ್ದಾರೆ ಎಲ್ಲ. ಅದನ್ನು ಯಾಕೆ ಹಾರ್ನ್ ಸೌಂಡ್ ಒಂದು ಕರೆಕ್ಟಾಗಿ ಬರ್ತಾ ಇಲ್ಲ, ಬ್ರೇಕಿಂಗ್ ಅಥವಾ ಎಲ್ಲ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಹೇಳಿ ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಆಮೇಲೆ ಹೊಳ್ಳಿ ವಾಪಸ್ಸು ಶೋರೂಮಲ್ಲಿ ಬಿಟ್ಟು ಹೋಗ್ಬೇಕಂದ್ರೆ ಸೌಜು ನೋಡಿ ಹೇಗೆ ಅಲ್ಲೆಲ್ಲ ಅಡ್ಡಾಡ್ಲಿಕ್ಕೆ ಹತ್ಬಿಟ್ಟಿದ್ದ. ಅವಂಗೆಲ್ಲ ರಿಪೇರಿ ಸಾಮಾನ್ಸೆಲ್ಲ ಹಿಡಿಬೇಕಂತ ಹೇಳಿ ಕ್ಯೂರಿಯಾಸಿಟಿಯಿಂದ ಹೋಗ್ತಾ ಇದ್ದ. ನಾನು ಬೇಡ ಬೇಡ ಅಂತ ಹೇಳಿ ಜಕ್ಕೊಂಡು ಜಕ್ಕೊಂಡು ಅವನಿಗೆ ಬರ್ತಾ ಇದ್ದೆ. ಸೌಜುನು ಬಿಡ್ತಾನೆ ಇದ್ದಿದ್ದಿಲ್ಲ, ಎಲ್ಲ ಕಡೆನೂ ಅಡ್ಡಾಡೋದು. ಅವನಿಗಂತೂ ಫುಲ್ ಖುಷಿ ಅಂದರೆ ಖುಷಿ ಆಗಿಬಿಟ್ಟಿತ್ತು ಅವತ್ತು. ಅದನ್ನು ಗಾಡಿನ ಅಲ್ಲೇ ನಾವು ರಿಪೇರಿಗಂತ ಹೇಳಿ ಬಿಟ್ಟು ಅವತ್ತು ಆಟೋಕ್ಕಂತ ಹೇಳಿ ಇವಾಗ ಮಾಡ್ತಾಯಿದ್ವಿ. ನಮ್ಮ ಮನೆಯವ್ರಿಗೆ ಅಲ್ಲಿ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮತ್ತು ಏನೇನಾಗಿದೆ ಅಂತೆಲ್ಲ ಹೇಳಿ ಹೊಳ್ಳಿ ವಾಪಸ್ಸು ಬಂದು ನಾವು ಇವಾಗ ಮನೆಗೆ ಹೋಗ್ತಾಯಿದ್ವಿ. ನಮ್ಮ ಮನೆಗೆ ಹೋಗ್ಬೇಕಂತಂದರೆ ಒಂದು ಸಾರಿ ಸುಮಾರು 6 ಗಂಟೆ ಆಯಿತು ಎಲ್ಲ ಆಗಿತ್ತು. ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟು ಕಾಮ್ ಆ್ಯಂಡ್ ಕೂಲಾಗಿತ್ತು ವಾತಾವರಣನು.
ಬರಬೇಕಾದ್ರೆ 1 ಅವರ್ ಹಿಡಿತು, ಟ್ರಾಫಿಕ್ಕು ಇತ್ತು, ಎಲ್ಲನೂ ಮುಗಿಸ್ಕೊಂಡು ಬರ್ಬೇಕಂತಂತಂದ್ರೆ ಇವತ್ತು ಸಂಡೇ ಎಲ್ಲ ಫುಲ್ಲೆಲ್ಲ ರಶ್ ಇತ್ತು. ಇವಾಗ ನೋಡಿ ಫ್ರೆಂಡ್ಸ್, ಸನ್ಸೆಟ್ ಆಗ್ತಾ ಇತ್ತು. ತೋರಿಸ್ಬೇಕಂತಂದರೆ ನನಗೆ ಆಗಲಿಲ್ಲ. ಫುಲ್ ಅಂದರೆ ಎಷ್ಟು ದಿನದಾದ್ಮೇಲೆ ಸನ್ಸೆಟ್ ನೋಡಿದ್ರೆ ನನಗಂತೂ ಖುಷಿನೂ ಖುಷಿ ಆಗಿಬಿಟ್ಟಿತ್ತು. ಸನ್ಸೆಟ್ ಸೌಜು ಅಷ್ಟೊತ್ತಿಗೆ ಆದಮೇಲೆ ನಾವು ಮನೆಯೊಳಗೆ ಸೌಜುಗೊಂದು ಸ್ಪೆಷಲ್ ಆಗಿದ್ದ ಐಟಮನ್ನು ಅವರು ನಮ್ಮ ಮನೆಯವರು ಆರ್ಡ್ರ್ ಮಾಡಿದರು. ಅದು ಬಾಜುನ ಮನೆಯವರು ತೊಗೊಂಡಿದ್ರು. ನಾವು ಯಾಕಂದರೆ ಹೊರಗಡೆ ಹೋಗಿದ್ವಲ್ಲ, ಅತ್ತೆ ಮಾಮನೂ ಮನೇಲಿ ಇದ್ದಿದ್ದಿಲ್ಲ ಅಂತ ಹೇಳಿ ತೊಗೊಂಡಿದ್ರು. ಸೌಜುಗೆ ಆ್ಯಕ್ಚುಲಿ ನಾನು ಏನು ತರಿಸಿದ್ದೀನಿ ಅಂತಂದರೆ, ಇವಾಗ ಬೇಸಿಗೆ ಕಾಲ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ್, ಬೇಸಿಗೆ ಕಾಲದಲ್ಲಿ ಹುಡುಗರಿಗೆ ಒಂದು ಸ್ವಲ್ಪ ನೀರಿನಲ್ಲೇ ಕೂಡಿಸ್ಬೇಕು, ಅವ್ನಿಗೆ ನೀರಿನ ಆಟನೂ ಆಡೋದನ್ನು ಪಸಂದ್ ಅಂತ ಹೇಳಿ ಬೇಸಿಗೆಲ್ಲ ಬೆವ್ರು ಸಾಲಿತ್ತು ಎಲ್ಲ ಆಗ್ತಿರ್ತಾವಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ತಂಪದು ಇರಲಿ ಅಂತ ಹೇಳಿ ಅವನಿಗೆ ನಾನು ಇದನ್ನು ತರಿಸಿದ್ದೀನಿ. ಏನು ತರಿಸಿದೆ ಅಂತ ಕ್ಯೂರಿಯಾಸಿಟಿ ಅಂತೂ ತುಂಬಾ ಇತ್ತು. ಅವನು ಏನು ತರಿಸಿದ್ದೀನಿ ಏನು ತರಿಸಿದ್ದೀನಿ ಅಂತ ಹೇಳಿ ಅವನು ಚೆಕ್ ಮಾಡೇ ಮಾಡ್ತಿದ್ದ, ಮಾಡೇ ಮಾಡ್ತಾ ಇದ್ದ. ಫುಲ್ ಚೆಕ್ ಮಾಡೇ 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 ಮಾಡಿದ್ದಾನೆ. ಏನು ಕ್ಯೂರಿಯಾಸಿಟಿಯಪ್ಪ ಅಂತಂತಂದರೆ ಅವನಿಗೆ ಬಿಚ್ಚು ಮಟನೂ ಸಮಾಧಾನನೇ ಇದ್ದಿದ್ದಿಲ್ಲ. ಏನಂದ್ರೆ ನನಗೆ ತರಿಸಿದ್ದಿ ಅಂದರೆ ವಾಟರ್ ಟಬ್ ತರಿಸಿತ್ತು. ಅದು ಪಿಂಕಿಶ್ ಕಲರ್ದು, ವೈಟ್ ಮತ್ತು ಪಿಂಕಿಶ್ ಕಲರ್ ಇದೆ, ತುಂಬಾ ಸಖತ್ತಾಯಿತು ನೋಡ್ಲಿಕ್ಕೆ ಅಂತಂದ್ರು. ಅವಂಗಂತೂ ಅಷ್ಟು ಕ್ಯೂರಿಯಾಸಿಟಿ ಇತ್ತಲ್ಲ ಫ್ರೆಂಡ್ಸ್, ಬಿಚ್ಚು ಮಟ ಸಮಾಧಾನ ಇದ್ದಿಲ್ಲ. ನಾನು ಸಿಸರ್ ತೊಗೊಂಡು ಹೋಗ್ಬೇಕಂತ ಅಂದ್ಕೊಳ್ಳೋ ಹೇಳಕ್ಕೆ ಕೂಡಕ್ಕೂ ನನಗೆ ಬಿಡಾಕತ್ತಿದ್ದಿಲ್ಲ. ಅವ್ನಿಗೆ ಕೈಲಿನೇ ಹರಗಿ ನಾನು ಜಲ್ದಿನೂ ಬರ್ತಾನೂ ಇದ್ದಿದ್ದಿಲ್ಲ ಅವನಿಗೆ. ನೋಡಿದಾದ್ಮೇಲೆ ನೋಡಿ ಫ್ರೆಂಡ್ಸ್, ಏ ಥರ ರಿಯಾಕ್ಷನ್ ಮಾಡ್ತಾನೆ ಅಂದರೆ, ಅವನು ಆ್ಯಕ್ಚುಲಿ ಅದನ್ನು ನೋಡಿ ಚಾಕ್ಲೇಟ್ ಅಂತ ತಿಳ್ಕೊಂಡಿದ್ದ. ಆದರೆ ಅದು ತೆಗೆದಾದ್ಮೇಲೆ ಅವ್ನಿಗೆ ಗೊತ್ತಾಗ್ತದೆ ಚಾಕ್ಲೇಟ್ ಅಲ್ಲ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ, ವೈಟ್ ಅಂದಿದೆ. ಎಷ್ಟು ದೊಡ್ಡದಾಗಿದೆ ಅಂದರೆ ಬೇಕಾದರೆ ಇಬ್ಬರು ಮಕ್ಕಳು ಕೂಡ್ಬೋದು ಇದರಲ್ಲಿ. ಅಪ್ ಟು 6 ಇಯರ್ಸ್ ತನಕ ಇದನ್ನು ಕೂಡ್ಬೋದಂತೆ ಫ್ರೆಂಡ್ಸ್. ಇದನ್ನು ನಾನು ತರಿಸಿದ್ದೀನಿ ಆನ್ಲೈನಿಂದ, ಅಮೆಜಾನಲ್ಲಿ ನಾನು ತರಿಸಿದ್ದು. ಸರಿ ಸುಮಾರು 600 to 700 amount ಇದೆ ಇದು. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಮಕ್ಕಳಿಗೆ ಆಟ ಆಡೋದ್ರಲ್ಲಿ ಇದರಲ್ಲಿ ಬಿಡೋದ್ರಿಂದ ಅವ್ರಿಗೆ ಆಯುರ್ವೇದಿಕ್ಕಾಗಿ ಅಂತಾರೆ ಫ್ರೆಂಡ್ಸ್, ನಾವು ಒಂದು ಸ್ವಲ್ಪ ಎಣ್ಣೆ ಅಥವಾ ಹಚ್ಚಿ ಬಿಸಿನೀರಲ್ಲಿ ಕೂಡ್ಸಿದಂದರೆ ಮಕ್ಕಳ ಹೆಲ್ತ್ನು ಇಂಪ್ರೂವ್ ಆಗ್ತದೆ ಅಂತ ಹೇಳಿ ಆಯುರ್ವೇದದಲ್ಲಿ ಅಂತಾರೆ. ಅದಕ್ಕೆ ನಾನು ಇದನ್ನು ಬಿಸಿನೀರಲ್ಲಿ ಒಂದು ಸ್ವಲ್ಪ ಲೈಟಾಗಿ ಬೆಳಗ್ಗೆ ಹಾಕಿರ್ತೀನಿ ಅವನಿಗೆ, ಸಾಯಂಕಾಲನೂ ಬೇಕಂತಂದ್ರೆ ತಣ್ಣೀರಿನಲ್ಲಿ ಅವ್ನಿಗೆ ಕೂಡಿಸಿರ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡೋದ್ರಿಂದ ಹೆಲ್ತ್ನು ಇಂಪ್ರೂವ್ ಆಗ್ತದೆ. ಬಟ್ ಅವ್ರಿಗೆ ಇವಾಗ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವ್ರ ಫ್ರೆಂಡ್ ಬಂದಿದ್ದರು, ಅದನ್ನು ಉಬ್ಬಿಸ್ಬೇಕು ಅಂತ ಹೇಳಿ ನಾವು ಎಷ್ಟು ಟ್ರೈ ಮಾಡ್ತಾ ಇದ್ವಿ. ಆಮೇಲೆ ಅದು ಆಗಲಿಲ್ಲ, ಅವ್ರಿಗೂ ಅದು ಏನೋ ಹೋಲ್ ಮಾಡಿ ಹಾಕಬೇಕಂತ ಹೇಳಿ ಅಂತ ಇದ್ದರು. ಇದನ್ನು ಅವರು ಆಗಲಿಲ್ಲ, ಅವ್ರದ್ದೇನೋ ಕೆಲಸ ಇತ್ತು ಅಂತ ಹೇಳಿ ಹೋದರು. ಇವಾಗ ಇದನ್ನು ಮಾಡಿ ಉಬ್ಬಿಸ್ಬೇಕಂತ ಹೇಳಿ ಗಾಳಿ ತುಂಬಬೇಕಂತ ಅನ್ಕೋತದೆ. ಸೌಜು ಹೊಟ್ಟೆ ಸಮಾಧಾನ ಇದ್ದಿಲ್ಲ, ಏನೋ ಹೊಸ ಕಂಡ್ರೆ ಅವಂಗಂತೂ ಖುಷಿಯೋ ಖುಷಿ ಆಗ್ತದೆ. ನನಗೆ ಈ ಥರ ಮಾಡಿದಾಗ ಅವ್ನು ನಡು ಕೈಯೆಲ್ಲ ಹಿಡಿತಾನೆ, ಕಾಲಲ್ಲೇ ಮಾಡೋದಿತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಅಂಜಿಕೆನೇ ಬರ್ತಾಯಿತ್ತು. ಸೌಜು ಮಲ್ಕೊಂಡ್ಮೇಲೆ ಮಾಡ್ಬೇಕಂತ ಅನ್ಕೋತಾ ಇದ್ದೆ, ಬಟ್ ಅವನು ಬಿಡ್ತಾನೆ ಇದ್ದಿಲ್ಲ. ಅದರಲ್ಲಿಂದ ಯಾಕೋ ಗಾಳಿ ಇದು ಆಗಲಿಲ್ಲ ಫ್ರೆಂಡ್ಸ್. ಆಮೇಲೆ ಬಲೂನ್ ಊದೋದಿರ್ತೈತಲ್ಲ, ಅದನ್ನು ತೊಗೊಂಡು ನಾನು ಈ ರೀತಿ ಅವ್ನಿಗೆ ಮಾಡಿದ್ರೆ ಅವ್ನಿಗೆ ಉಬ್ಸೋಕೆ ಅವ್ನಿಗೆ ಸಮಾಧಾನ ಹೋಗಿ ಅದರಲ್ಲೇ ಮಲ್ಕೊಂಡ್ಬಿಟ್ಟ. ಆ ದಿನ ಅವತ್ತು ಅಷ್ಟು ಖುಷಿಯಾಗಿತ್ತು ಅಂದರೆ ಫ್ರೆಂಡ್ಸ್, ಅದರಲ್ಲೇ ಅವನು ಊಟ ನಿದ್ದೆ ಎಲ್ಲನೂ ಅದ್ರಾಗೆ ಮಾಡಿದ್ದಾನೆ ಅವತ್ತು. ಫುಲ್ ಖುಷಿಯೋ ಖುಷಿ. ನಾನು ಅದು ಎಲ್ಲಿ ಎರಡು ಇದ್ದೇವೆ ಫ್ರೆಂಡ್ಸ್, ಅದರಲ್ಲಿ ನಾನು ಒಂದೇ ಮೇಲ್ಗಡೆದಷ್ಟೇ ಮಾಡಿದೆ, ಕೆಳಗಡೆನೂ ಅದನ್ನು ಕೂತಿದ್ದಾನಲ್ಲ ಫ್ರೆಂಡ್ಸ್, ಅದರಲ್ಲಿ ಒಂದು ಟ್ಯೂಬ್ ತೆಗೆಯೋದಿದೆ, ಅದನ್ನು ಉಬ್ಸಿದ್ರೆ ನಾವು ನೀರಿನಲ್ಲಿ ಅದನ್ನು ತೇಲಕ್ಕೆ ಬಿಡುತ್ತೆ. ಅಂದರೆ ಸ್ವಿಮ್ಮಿಂಗ್ನಲ್ಲಿ ನಾವು ಅದನ್ನು ತೇಲಾಕ ಬಿಡಬಹುದು. ಸ್ವಿಮ್ಮಿಂಗ್ ಮಾಡೋ ಮಕ್ಕಳು ಅದರಲ್ಲಿ ಕೂತ್ಕೊಂಡು ಬೇಕಾದಂಗೆ ಎಂಜಾಯ್ ಮಾಡ್ಬೋದು. ಇದು ನೋಡಿ ಫ್ರೆಂಡ್ಸ್, ಇದು ಒಂದೇ ನಾನು ಉಬ್ಸಿದ್ದಕ್ಕೆ ಈ ಥರ ಆಗಿದೆ. ಕೆಳಗಿಂದು ಬೇಕಾದರೆ ಉಬ್ಸಿದರೆ ಅದನ್ನು ತೇಲ್ತದೆ ಫ್ರೆಂಡ್ಸ್ ನೀರಿನಲ್ಲಿ ಬಿಟ್ಟಿದ್ದರೆ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಬೆಳಗ್ಗೆ ಆಯಿತು ಫ್ರೆಂಡ್ಸ್, ಅವ್ನಿಗೆ ಇದರಲ್ಲಿ ಕೂಡಿಸಿದ್ದೀನಿ. ಅವನು ತುಂಬಾ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದ ಅವತ್ತು. ಫುಲ್ ನನಗಂತೂ ಫುಲ್ ಖುಷಿಯೋ ಖುಷಿ, ಅವನಿಗೂ ಖುಷಿಯೇ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಅಂದರೆ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಅವ್ರಿಗೂ ಒಂಥರ ಸೂಪರಾಗಿ ಸಖತ್ತಾಗಿ ಎಂಜಾಯ್ ಮಾಡ್ತಾರೆ. ಆಮೇಲೆ ರಾತ್ರಿ ಆಗಿತ್ತು ಫ್ರೆಂಡ್ಸ್ ಅವತ್ತು. ಇವಾಗ ನಮ್ಮ ಮನೆಯವರು ಆರ್ಡ್ರ್ ಮಾಡಿದರು. ನಾನು ಅನ್ನ ಒಗ್ಗರಣೆ ಹಾಕಬೇಕಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಅದಕ್ಕೆ ನಮ್ಮ ಮನೆಯವರು ಬೀನ್ಸು ಮತ್ತು ಸಫಲಾದು ಗ್ರೀನ್ ಪೀಸನ್ನು ಆರ್ಡ್ರ್ ಮಾಡಿದರು. ಅದ್ರ ಜೊತೆ ಮೊಸರನ್ನು ಆರ್ಡ್ರ್ ಮಾಡಿದರು. ಇವಾಗ ಒಂದು ಸ್ವಲ್ಪ ರಾತ್ರಿ ಲೈಟಾಗಿ ಇರಲಿ ಅಂತ, ವಿತ್ ಹೆಲ್ದಿಯಾಗಿಯೂ ಇರಲಿ ಅಂತ ಎಲ್ಲ ಥರದ ವೆಜಿಟೇಬಲ್ಸ್ ಹಾಕಿ ನಾನು ಮಾಡ್ತಾಯಿದ್ದೆ. ಇವಾಗ ಸೈಡಿಗೆ ಪನೀರನ್ನು ನಾನು ಹುರ್ಕೊಂಡಿದ್ದೆ ಅವತ್ತು. ಪನೀರನ್ನು ನಾನು ಈ ಥರ ಕ್ಯೂಬ್ಸ್ ಮಾಡಿ ಹುರ್ಕೊಂಡು ನಾವು ಬೇಕಾದಂಗೆ ಪಲಾವ್ ಜೊತೆಯೂ ತಿನ್ಬೋದು, ಹಾಗೇ ತಿನ್ಬೋದು. ಉಪ್ಪತ್ತು ಒಂದು ಸ್ವಲ್ಪ ಖಾರ ಉದಿಸ್ಕೊಂಡು ಆಮೇಲೆ ನೆಕ್ಸ್ಟು ಇದನ್ನು ಸಲಾಡನ್ನು ಮಾಡಿದ್ದೆ. ಅದ್ರ ಜೊತೆ ರಾಯ್ತ ಟೈಪ್ ಅಂದರೆ ಫುಲ್ಲು ಲಿಕ್ವಿಡ್ ಟೈಪೂ ಇತ್ತು. ಇದೊಂದು ಸೂಪರ್ ಸಖತ್ತಾಗಿಯೂ ಇತ್ತು. ನಮ್ಮ ಮನೆಯವ್ರಿಗಂತೂ ಇದು ತುಂಬ ಇಷ್ಟ, ಯಾವಾಗಲೂ ನಾವು ಮಾಡಿರ್ತೇವೆ ಮನೆಯಲ್ಲಿ. ಇವಾಗ ನೋಡಿ ಫ್ರೆಂಡ್ಸ್, ಇಷ್ಟೊತ್ತಿಗಾಗಲೇ ನಮ್ಮ ಅತ್ತೆ ವಡಾಪಾವ್ ತಂದಿದ್ದರು ಅವತ್ತು, ವಿತ್ ಬಜ್ಜಿನೂ ತಂದಿದ್ದರು ಅವತ್ತು. ಇವತ್ತಿಂದು ನಮ್ಮದು ಡಿನ್ನರ್ ಈ ಥರ ಇತ್ತು ನೋಡಿ ಫ್ರೆಂಡ್ಸ್. ಸಖತ್ತಾಗಿ ಒಂದು ಸಿಂಪಲ್ಲಾಗಿಯೇ ಇತ್ತು ಅವತ್ತು. ಲೈಟಾಗಿ ಏನಾದರೂ ತಿನ್ನಬೇಕು ಅಂತ ಹೇಳಿ ಅನ್ನಿಸ್ತಾ ಇತ್ತು. ಅಂದರೆ ಚಪಾತಿ ಅದು ಎಲ್ಲ ಒಲ್ಲಾಗಿತ್ತು ಅಂತ ಹೇಳಿ ಅನ್ನ ಒಗ್ಗರಣೆನೂ ಹಾಕಿದ್ದೆ, ವಿತ್ ರಾಯ್ತಾನೂ ಮಾಡಿದ್ದೆ ನಾನು, ವಿತ್ ಚಟ್ನಿ ಮತ್ತು ವಡಾಪಾವನು. ಅವತ್ತಂತೂ ಕಾಂಬಿನೇಷನ್ ಅಂತಂದು ಸೂಪರಾಗಿತ್ತು. ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ನಿಮಗೆ ರೆಸಿಪಿ ಯಾವಾಗಾದರೂ ಮಾಡಂಗೆ ಅನಿಸುತ್ತೆ, ರಾತ್ರಿ ಹೊತ್ತು ಮಾಡಿ ಎಲ್ಲರ ಜೊತೆ ಕುತ್ಕೊಂಡು ತಿಂದರೆ ಸಖತ್ತಾಗಿ ಅನ್ನಿಸ್ತಾ ಇರುತ್ತೆ, ವಿತ್ ಖುಷಿನೂ ಸಿಗುತ್ತೆ. ಹೊರಗಡೆ ಹೋಗಿ ನಾವು ತಿನ್ನೋದಕ್ಕಿಂತ ಮನೆಯಲ್ಲೇ ತರಿಸ್ಕೊಂಡು ತಿಂದರೆ ನನಗೇನೋ ಒಂಥರ ಖುಷಿ ಅನ್ನಿಸ್ತು ಅವತ್ತು. ವಡಾಪಾವ್ ಹೊರಗಿಂದೇ ಇದೆ ಫ್ರೆಂಡ್ಸ್, ಅದೇ <laughs> ನೀವು ಅನ್ಕೋಬೋದು, ಬಟ್ ಅದು ಮನೇಲಿ ಕುತ್ಕೊಂಡು ತಿನ್ನೋದೇ ಒಂಥರ ನಿವಾಂತಾಗಿ ಸಕಾಸಾಗಿ ಕುತ್ಕೊಂಡು ತಿನ್ಬೋದಾಗಿತ್ತು. ಆಮೇಲೆ ನಮ್ಮ ಮನೆಯವರು 8, 8:30 ಹತ್ತು ಆಗಿತ್ತು ಫ್ರೆಂಡ್ಸ್. ನಮ್ಮ ಮನೆಯವರು ಬಂದರು ಅವತ್ತು. ಅವತ್ತು ಫಸ್ಟ್ ಟೈಮ್ ಹೊಸ ಆಫೀಸ್ಗೆ ಹೋಗಿ ಬಂದರು. ಅವರು ಏನೇನು ಹೊಸ ಆಫೀಸವ್ರು ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ ಎಕ್ಸಸೈಸ್ ಎಲ್ಲ ತೋರಿಸ್ತಾಯಿದ್ರು. ಅವ್ರಿಗೆ ಲ್ಯಾಪ್ಟಾಪ್ ಹೊಸದಾಗಿನೂ ಕೊಟ್ಟಿದ್ದರು, ಬ್ಯಾಗು ಮತ್ತು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸನ್ನು ಕೊಟ್ಟಿದ್ದರು ಅವತ್ತು. ಅವ್ರಿಗೆ ಒಂದು ಗಿಫ್ಟು ಅಂತೂ ಕೊಟ್ಟಿದ್ದರು. ಇದೆಲ್ಲ ಎಕ್ಸಸರೀಸ್ ಏನೇನು ತಂದಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದ್ದರು. ಹೊಸ ಆಫೀಸ್ ಹೇಗಿದೆ ಅನುಭವ ಅಂತಲೂ ಒಂದು ಸ್ವಲ್ಪ ಅವರು ಹೇಳಿದರು. ಆಮೇಲೆ ಇಷ್ಟೊತ್ತಿಗೆ ನಾವು ವಾಕಿಂಗೂ ಹೋಗಿ ಬಂದ್ವಿ, ಸೈಕಲ್ನು ಅಲ್ಲೇ ಇಟ್ಟಿದ್ವಿ, ಅಲ್ಲೇ ತೊಗೊಂಡು ಆಟ ಆಡ್ತಿದ್ದೆ ಸೌಜು. ಆಮೇಲೆ ಗಿಫ್ಟ್ ಬರ್ಕನೆ ಸೌಜುನು ಓಡಿ ಬಂದ. ಇದರಲ್ಲಿ ಏನಿದೆ ಕ್ಯೂರಿಯಾಸಿಟಿನೂ ಅವಂಗೂ ತುಂಬಾ ಇತ್ತು. ಏನಿದೆ ಏನಿದೆ ಅಂತ ಹೇಳಿ ಬಿಚ್ಚು ಮಮ್ಮಿ ಅಂತ ಹೇಳಿ ನಾನು ಬಿಚ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಏನಿದೆ ಅಂತ ಹೇಳಿ ಕ್ಯೂರಿಯಾಸಿಟಿನೂ ಇತ್ತು. ಆ ಗಿಫ್ಟ್ ಬಿಚ್ಚಿದಾದಮೇಲೆ ಸೌಜುಗಂತೂ ಕಾಲೇ ನಿಲ್ಲಿಲ್ಲ, ಅಷ್ಟು ಸೌಜಿಗೆ ಇಷ್ಟವಾದ ಗಿಫ್ಟನ್ನೇ ಕೊಟ್ಟಿದ್ದರು ಕಂಪ್ನಿದವರು. Thanks ಅಂತ ಹೇಳ್ತೀನಿ ಸೌಜು ಅಂತೂ. ನೋಡಿ ಫ್ರೆಂಡ್ಸ್, ಅವನಿಗೆ ಕಾಲೇ ನಿಲ್ಲಲಾಗಿದ್ದು ಅವತ್ತು. ಸೌಜುನ ಫೇವ್ರೇಟು ಕ್ಯಾಡ್ಬರೀಸ್ದು ಬಾಕ್ಸ್ ಕೊಟ್ಟಿದ್ದರು ಅವತ್ತು. ತುಂಬಾ ಖುಷಿ ಆಯಿತು ಅವಂಗಂತೂ, ಜಿಗಿದಾಡ್ಲಿಕ್ಕೆ ಹತ್ಬಿಟ್ಟಿದ್ದ ಅವತ್ತು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆಯವರು ಹೊಸ ಕಂಪ್ನಿ ಜಾಯ್ನ್ ಆದಾಗ ಸ್ವೀಟ್ ತಂದಿರೋದು ಮನೆಗೆ. ಅವ್ರಿಗೆ ನಮಗೂ ತುಂಬ ಖುಷಿ ಆಯಿತು, ಹೊಸ ಕಂಪ್ನಿ ಇದ್ದರು ಸೌಜುಗೆ ಇಷ್ಟವಾಗಿದ್ದು ಕೊಟ್ಟಿದ್ದಾರೆ ಅಂತ ಹೇಳಿ. ಅದ್ರ ಜೊತೆಗೆ ವಿತ್ ಸ್ನ್ಯಾಕ್ಸ್ ಆಗಿರಲಿ ಅಂತ ಹೇಳಿ ಲೇಸ್ ಪಾಕಿಟನ್ನು ಕೊಟ್ಟಿದ್ದಾರೆ. ಮತ್ತು ಆಮೇಲೆ ಇದ್ರ ಜೊತೆಗೆ ಒಂದು ಅವ್ರ ಕಂಪ್ನಿ ವತಿಯಿಂದ ಒಂದು ಶರ್ಟನ್ನು, ಟೀ ಶರ್ಟನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಲ್ಯಾಪ್ಟಾಪ್ ಆಕ್ಸೆಸರೀಸ್ ಅಥವಾ ಎಲ್ಲನೂ ಕೊಟ್ಟಿದ್ದಾರೆ. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ದು ಇವತ್ತಿಂದು ಲಾಗು. ಯಾರನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ಗ್ರೋ ಅಪ್ ಮಾಡಿ ಮಾನಿಟೈಸ್ ಮಾಡಲಿಕ್ಕೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. Bye friends.